ಇದನ್ನ ನಮ್ಮ DVG ಅವರು ಹೇಳೋದು, ಒಳಿತೆಂದು ಸೊಗಸೆಂದು ಜಗವು ಮೆಚ್ಚುವುದೆಲ್ಲ, ಕಲೆ ಕಣಗಳು ಮಾತ್ರ ಪೂರ್ಣಂಗಳಲ್ಲ. ಈ ಜೈನರ ಫಿಲಾಸಫಿನ ಎಷ್ಟು ಚಂದ ಹೇಳ್ತಾರೆ. ಒಳಿತೆಂದು ಸೊಗಸೆಂದು ಜಗವು ಮೆಚ್ಚುವುದೆಲ್ಲ, ಕಲೆ ಕಣಗಳು ಮಾತ್ರ ಪೂರ್ಣಂಗಳಲ್ಲ. ನಲಿವು ಚೆಲುವುಗಳ ಪರಿಪೂರ್ಣ ಮೂಲಾಕೃತಿಯೇ ಪರಬೊಮ್ಮನೆನ್ನುವರು ಮಂಕುತಿಮ್ಮ. ಮೂಲ ಸತ್ವ ಮತ್ತು ಪ್ರಪಂಚದ ಬದಲಾವಣೆ ಎರಡನ್ನ ಹೆಂಗೆ ಹೇಳ್ತದೆ ನೋಡಿ. ಒಳಿತೆಂದು ಸೊಗಸೆಂದು ಜಗವು ಮೆಚ್ಚುವುದೆಲ್ಲ, ಇದು ಚೆನ್ನಾಗಿದೆ, ಇದು ಒಳಿತಾಗಿದೆ ಅಂತ ಜಗತ್ತು ಮೆಚ್ಚುವಂತಹದ್ದೇನಿದೆಯಲ್ಲ ಅದೆಲ್ಲವೂ ಏನಪ್ಪಾ ಅಂದ್ರೆ ಕಲೆ ಕಣಗಳು ಮಾತ್ರ ಪೂರ್ಣಂಗಳಲ್ಲ. ಕಲೆ ಅಂದ್ರೆ ಅಂಶ, ಒಂದು ಯಾವುದೋ ಒಂದು ಅಂಶ ಎಷ್ಟು ಚೆನ್ನಾಗಿದೆ ನೋಡ್ರಿ ಇದು ಅಂದಾಗ ಒಟ್ಟು ಚೆನ್ನಾಗಿರೋದ್ರ ಒಂದು ಅಂಶ ಮಾತ್ರ ಅದು. ಇದು ನಾನು ತುಂಬಾ ಇಷ್ಟ ಆಯ್ತು, ಈ ಗುಲಾಬಿ ಹೂ ತುಂಬಾ ಇಷ್ಟ ಆದ ಅಂದ್ರೆ ಸೌಂದರ್ಯದ ಒಂದು ಕಲೆ ಅದು, ಒಂದು ಅಂಶ. ಹಾಗೆ ನಾವು ಚೆನ್ನಾಗಿದೆ ಅಂತ ಅನ್ನೋದು ಎಲ್ಲವೂ ಕಲೆ ಕಣಗಳು ಮಾತ್ರ ಪೂರ್ಣಂಗಳಲ್ಲ. ಪೂರ್ಣ ಯಾವುದು ಹಾಗಾದ್ರೆ? ನಲಿವು ಚೆಲುವುಗಳ ಪರಿಪೂರ್ಣ ಮೂಲಾಕೃತಿಯೇ ಪರಬೊಮ್ಮನೆನ್ನುವರು ಮಂಕುತಿಮ್ಮ. ನಾವು ಜಗತ್ತಿನಲ್ಲಿ ಯಾವುದು ಚೆನ್ನಾಗಿದೆ, ಯಾವುದು ಒಳ್ಳೆಯದಾಗಿದೆ ಅಂತೀವೋ ಅದೆಲ್ಲದರ ಪೂರ್ಣ ಆಕಾರ ಅದನ್ನೇ ನಾವು ಪರಬ್ರಹ್ಮ ಅಂತ ಕರೆಯೋದು. ಜಗತ್ತಿನ ಮೂಲ ವಸ್ತು ಆ ಪರಬ್ರಹ್ಮ. ಆ ಪರಬ್ರಹ್ಮ ಮೂಲ ವಸ್ತು ಆದ್ರೂ ಕೂಡ ಕ್ಷಣ ಕ್ಷಣಕ್ಕೂ ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಹೋಗೋದು ಈ ಪ್ರಪಂಚದ ದೃಷ್ಟಿ. ಹೀಗಾಗ್ತಿರ್ಬೇಕಾದ್ರೆ ಈ ಜಗತ್ತು ಹೆಂಗ್ ಪರಿವರ್ತನೆ ಆಗ್ತದೆ ಅಂದ್ರೆ, ಒಂದು ಸಲ ಬೆಳಕೊಂಡು ಹೋಗ್ತದೆ, ಒಂದ್ಸಲ ಬೀಳ್ತಾ ಹೋಗ್ತದೆ. ವಿಜಯನಗರಕ್ಕೆ ಹೋದ್ರೆ, ನಮ್ಮ ಹಂಪಿಗೆ ಹೋದ್ರೆ, ತಾವು ಸಾಕಷ್ಟು ಸಲ ಅನುಭವ ಆಗಿರ್ಬೇಕು ನಿಮಗೆ ಹೋಗಿ. ಅಲ್ಲಿ ನಿಂತ್ಕೊಂಡ್ರೆ ಒಂಥರ ಮೈ ಜುಮ್ಮನಲ್ವಾ, ಒಂಥರ ಹೆದರಿಕೆ ಆಗಿ ಹೋಗುತ್ತೆ. ಇದೇ ಜಾಗದಲ್ಲಿ ಕೃಷ್ಣದೇವರಾಯ ಅಡ್ಡಾಡಿದಂಥ ಜಾಗ ನಿಮ್ಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಪಂಪಾ ಸರೋವರ ಅಂತ ತೋರಿಸ್ತಾರೆ. ಇಲ್ಲೇ ಇದ್ದ ಆಂಜನೇಯ ಇದ್ದಂಥ ಜಾಗ, ಸುಗ್ರೀವ ವಾಲಿ ಇದ್ದಂಥ ಜಾಗ, ಅಲ್ಲಿ ಶಬರಿ ಗುಹೆ ತೋರಿಸ್ತಾರೆ ನಿಮಗೆ. ಇಲ್ಲೇ ಶಬರಿ ಇದ್ಲು, ಇಲ್ಲೇ ರಾಮ ಬಂದಿದ್ದ, ಶಬರಿ ಆಕೆ ಅವನಿಗೆ ಹಣ್ಣು ಕೊಟ್ಲು ಅಂತೆಲ್ಲ ತೋರಿಸ್ತಾರೆ. ಅಂದ್ರೆ ಒಂದು ಕಾಲಕ್ಕೆ ಈ ಜಾಗದಲ್ಲಿ ರಾಮ ಅಡ್ಡಾಡಿದ ಜಾಗ ಅಲ್ವಾ ಇದು. ಇಲ್ಲಿ ಶಬರಿ ಇದ್ಲು, ಆಂಜನೇಯ ಇದ್ದಂಥ ಜಾಗ, ಕಿಷ್ಕಿಂದೆ ಅದು. ವಾಲಿ ಸುಗ್ರೀವ ಅಲ್ಲಿದ್ದಂಥವ್ರು, ಆಗ ಸುಗ್ರೀವ ರಾಮನ ದರ್ಶನ ಆದದ್ದಲ್ಲಿ. ಇದೆಲ್ಲ ಚಿಂತನೆ ನಮ್ಮ ಕಣ್ಣು ಮುಂದೆ ಬರಲ್ವಾ? ಆದ್ರೆ ಎಲ್ಲಿ ಹೋಯ್ತದು? ಆಗಿನ ಕಾಲದ ಶಾಸ್ತ್ರಕಾರ ಬರೀತಾರೆ, ಹೇಗಿತ್ತು ಸಾಮ್ರಾಜ್ಯ ಅಂತಂದ್ರೆ ರಸ್ತೆಯ ಪಕ್ಕದಲ್ಲಿ ಮುತ್ತು ರತ್ನಗಳನ್ನು ಇಳಿದು ಸೇರಲ್ಲಿ ಅಳದು ಮಾರ್ತಿದ್ರಂತೆ. ಸೇರು ಅಂದ್ರೆ ಇರ್ತಿತ್ತಲ್ಲ ಪಾತ್ರೆ, ಸೇರಿನ ಅಳದು ಹಾಕ್ತಿದ್ರಂತೆ. ಈಗ ಜೋಳನೇ ಅಕ್ಕಿನೇ ಅಳೆಯೋಲ್ಲ ಹಾಗೆ ನಾವು. ಆಗಿನ ಕಾಲದ ರಸ್ತೆ ಪಕ್ಕದಲ್ಲಿ ಕೂತ್ಕೊಂಡು ಮುತ್ತು ಹೋಳುಗಳನ್ನ ರತ್ನಗಳನ್ನ ಸೇರ್ನಲ್ಲಿ ಅಳದು ಹಾಕ್ತಿದ್ರಂತೆ. ಸ್ವಲ್ಪ ಉತ್ಪ್ರೇಕ್ಷಿತ ಇದ್ರೂ ಇರ್ಬೋದು, ತೊಂದರೆ ಇಲ್ಲ. ಆದ್ರೆ ತುಂಬಾ ಚೆನ್ನಾಗಿದ್ರು ಅನ್ನೋ ಸತ್ಯ.
ಆದ್ರೆ ಆ ಜಾಗದಲ್ಲಿ ನಿಂತ್ಕೊಂಡಾಗ ಈಗ ಅನ್ಸುತ್ತೆ, ಎಲ್ಲಿ ಬಂದ್ಬಿಟ್ವಲ್ಲ ನಾವು, ಹಂಗ್ಯಾಕಾಯ್ತದು? ಅಷ್ಟು ಸಮೃದ್ಧಿಯಾಗಿದ್ದಂಥ ದೇಶ ಯಾಕೆ ಹೊರಗೆ ಹೋಯ್ತು? ದಯವಿಟ್ಟು ಸ್ನೇಹಿತರೆ ಗಮನಿಸಿ, ಇದು ಬರೀ ರಾಜರಿಗೆ ಮಾತ್ರ ಅಲ್ಲ, ಸಂಸ್ಥೆಗಳಿಗೆ, ವ್ಯಕ್ತಿಗಳಿಗೂ ಆಗುವಂಥದ್ದು. ಒಂದು ಉಚ್ಛ್ರಾಯ ಕಾಲ ಅಂತ ಬರ್ತದೆ, ಎದ್ದು ಬಿಡ್ತದೆ ಸಮಾಜ, ದೊಡ್ಡದಾಗಿ ರಾಷ್ಟ್ರ ಕಟ್ಟಿಬಿಡ್ತಾರೆ, ಅದ್ಭುತವಾದ ಒಂದು ರಾಷ್ಟ್ರ ನಿರ್ಮಾಣ ಆಗ್ತದೆ. ಅದೊಂದಿಷ್ಟು ಕಾಲ ಇರ್ತದೆ, ಹಾಗೆ ಪರ್ಮನೆಂಟ್ ಆಗಿರೋಕ್ಕಾಗಲ್ಲ. ಎತ್ತರಕ್ಕೆ ಹೋದದ್ದು ಅದು ಜೋಕಾಲಿ ಇದ್ದ ಹಾಗೆ, ಜೋಕಾಲಿ ಮೇಲೆ ಹೋದಾಗ ಹಾಗೆ ಹೋಗ್ತಾನೆ ಇರೋಕ್ಕಾಗಲ್ಲ, ಒಂದು ಮಟ್ಟಕ್ಕೆ ನಿಂತ್ಕೊಳ್ತದೆ, ಮತ್ತೆ ಕೆಳಗೆ ಬರಬೇಕು. ಉತ್ಸರ್ಪಣ, ಉತ್ಕರ್ಷ ಆಗಬೇಕು, ಅಪಕರ್ಷ ಎರಡೂ ಆಗಬೇಕು. ಹಾಗೆ ಪ್ರತಿಯೊಂದು ರಾಜ್ಯಕ್ಕೂ ಆಗುವಂಥದ್ದು. ವಿಜಯನಗರ ಸಾಮ್ರಾಜ್ಯ ಆ ಎತ್ತರಕ್ಕೆ ಹೋದಂತ ನೆನೆಸ್ಕೊಂಡಾಗ ಅನ್ಸುತ್ತೆ, ಯಾಕಪ್ಪ ಹಿಂಗಾಯ್ತು, ಎಷ್ಟು ಚೆನ್ನಾಗಿದ್ದದ್ದು ಅನ್ಸುತ್ತೆ. ಅದ್ಯಾಕೆ ನೀವು ಕಿತ್ತೂರಿಗೆ ಹೋಗಿ, ಕೆಳದಿಗೆ ಹೋಗಿ, ಆ ಕಿತ್ತೂರು ಕೆಳದಿ ನೋಡಿದಾಗ ಎಂತೆಂಥ ಸಾಮ್ರಾಜ್ಯಗಳಪ್ಪ, ಎಷ್ಟು ಚೆನ್ನಾಗಿ ಕಟ್ಟಿದ್ರಲ್ಲ, ಹೋಗ್ಬಿಡ್ತಲ್ಲ ಅಂತ ದುಃಖ ಆಗತ್ತೆ ನಮಗೆ. ಹರಪ್ಪ ಮಹೇಂಜೋದಾರ ನೋಡಿದಾಗ ಲೋಥಲ್ ಹೋಗಿ ನೋಡ್ಕೊಂಡ್ ಬರ್ಬೇಕು ನೀವು ಅದನ್ನ. ಅಗದಿದ್ದಾರೆ ಆಗಿನ ಕಾಲದಲ್ಲಿ ಹೇಗಿದ್ರು ಅಂತ. ನಮ್ಮದೇ ಜೀವನ ನೋಡ್ಕೊಳ್ಳೋಣ ಸ್ವಾಮಿ, ಎಷ್ಟು ಚೆನ್ನಾಗಿರ್ತದೆ. ಒಂದು ಮನೆ ಕಟ್ಸ್ಕೋತೀವಿ, ಪುಟ್ಟ ಮನೆ ಕಟ್ಸ್ಕೋತೀವಿ ನಾವೆಲ್ಲರೂ. ಎಷ್ಟು ಆಸೆ ಇಟ್ಕೊಂಡು ಕಟ್ಸ್ಕೊಂಡಿರ್ತೀವಲ್ಲ ಮನೇನ ಕಟ್ಟಬೇಕಾದ್ರೆ, ಇದೊಂದು ಸ್ವಲ್ಪ ಇರಲಿ ಚೆನ್ನಾಗಿರ್ತದೆ, ಮೂಲೆಗೆ ಸ್ವಲ್ಪ ಟೈಲ್ಸ್ ಹಾಕಿ ಇಲ್ಲೊಂಚೂರು ಅಲಂಕಾರ ಮಾಡ್ಕೊಳ್ಳಿ. ನಮ್ಮ ಮನಸ್ಸಿಗೆ ಏನ್ ಬೇಕೋ ಅಪೇಕ್ಷೆ ಪಟ್ಟು ಆಸೆ ಪಟ್ಟು ಮನೆ ಕಟ್ಕೊಂಡಿರ್ತೀವಲ್ಲ. ಈ ಕೆಲವು ದೊಡ್ಡ ದೊಡ್ಡ ಅರಮನೆಗಳು ಬಿದ್ದದನ್ನು ನೋಡ್ಬೇಕು ನೀವು. ರೋಮ್ ಎಂಪೈರ್, ಎಂಥ ದೊಡ್ಡ ರೋಮನ್ ಎಂಪೈರ್, ನನಗಂತೂ ಅಳು ಬಂದ್ಬಿಡ್ತು ಅಲೆಕ್ಸಾಂಡ್ರಿಯಾ ನೋಡಿದ್ರೆ. ಅಲೆಕ್ಸಾಂಡ್ರಿಯಾ ಅಂದ್ರೆ ಏನ್ ಅವನು ಲೈಬ್ರರಿ ಕಟ್ಟಿದ್ದ ಅವನು. ಎಂಥ ದೊಡ್ಡ ಲೈಬ್ರರಿ ಅಂದ್ರೆ ಪ್ರಪಂಚದಲ್ಲಿ ಅದಕ್ಕಿಂತ ದೊಡ್ಡ ಲೈಬ್ರರಿ ಇರೋಕೆ ಸಾಧ್ಯ ಇಲ್ಲ, ಇವತ್ತಿಗೆ ಇರೋಕೆ ಸಾಧ್ಯ ಇಲ್ಲ. ಅಂತ ದೊಡ್ಡ ಲೈಬ್ರರಿ ಕಟ್ಟಿದ್ದ. ಇವತ್ತು ಎಲ್ಲಿದೆ? ಅವಶೇಷಗಳು ಕೂಡ ಇಲ್ಲ. ಆ ಕೊಲೋಸಿಯಂ ನೋಡ್ಬೇಕು ನೀವು, ಅರ್ಧ ಬಿದ್ದು ಹೋಗಿದೆ. ಅಂದ್ರೆ ಏನು ಆಸೆಯಿಂದ, ಅಪೇಕ್ಷೆಯಿಂದ, ತೀವ್ರತೆಯಿಂದ ಬಿಲ್ಡಿಂಗ್ ಕಟ್ಕೊಂಡಿದ್ರು ಆಗಿನ ಜನ, ಹೋಗೇ ಬಿಡ್ತಲ್ರಿ ಅದು ಕಟ್ಟಿದ್ದೆಲ್ಲ. ನನಗೆ ಇತ್ತೀಚೆಗೊಂದು ಘಟನೆ ಆದದ್ದು. ಕಳೆದ ವಾರ, ಹೋದ ವಾರ ನಾನು ನನ್ನ ಹೆಂಡತಿ ಈ ಫ್ರಾನ್ಸಿನ ರಾಜಧಾನಿ ಪ್ಯಾರಿಸ್ ಅಲ್ಲಿದ್ವಿ. ಅಲ್ಲಿದ್ದಾಗ ನನಗೆ ಸ್ವಲ್ಪ ಇತಿಹಾಸದ ಬಗ್ಗೆ ಹುಚ್ಚು, ಮೇಷ್ಟ್ರಾದ್ರಿಂದ ಅದೊಂದು ಸ್ವಲ್ಪ ಆಸಕ್ತಿ. ಆಕೆಗೆ ಹೇಳಿಲ್ಲ ಅವತ್ತು, ನಾನು ಇವತ್ತೇ ಹೇಳ್ಬೇಕು ಆಕೆಗೆ. ಅಲ್ಲಿ ಹೋಗಿ ಕಾನ್ಕಾರ್ಡ್ ಅಂತ ಜಾಗ, ಅದು ರಸ್ತೆಗಳು ಸೇರ್ತಾವ ಅಲ್ಲಿ, ಅರಮನೆ ಮುಂದೆ ಒಂದು ಜಾಗ, ದೊಡ್ಡ ಕಂಬ ಇದೆ. ಎಷ್ಟು ದೊಡ್ಡದಿದೆ ಅಂದ್ರೆ ಸುಮಾರು ನಮ್ಮ KSCA stadium 2 ಕೂಡಿಸ್ಬೋದು ಅದರೊಳಗೆ, ರಸ್ತೆ ಅದು ಅಷ್ಟಾಗಲ. ಅಲ್ಲಿ ಫೌಂಟನ್ ಗ್ಯೂಂಟನ್ ಬಹಳ ಚಂದ, ರಸಿಕರವರು ಫ್ರಾನ್ಸ್ನವರು ಕಟ್ಟಿದ್ದಾರೆ. ಅದು ನೋಡ್ಕೊಂಡು ಮುಂದೆ ನಡ್ಕೊಂಡು ಹೋದ್ವಿ ನಾವಿಬ್ರು. ನಡ್ಕೊಂಡು ಹೋದಾಗಲೇ ಊರು ನೋಡೋಕ್ಕಾಗ್ತದೆ, ಕಾರ್ಲಿ ಹೋದ್ರೆ ಗೊತ್ತಾಗಲ್ಲ. ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಎದುರಿಗೊಂದು ದೊಡ್ಡ ಚರ್ಚ್ ಬಂತು. ಆಕೆ ಚರ್ಚ್ ತೋರಿಸಿದೆ, ಮ್ಯಾಡ್ಲಿನ್ ಚರ್ಚ್ ಅಂತ ಬರ್ತದೆ, ದೊಡ್ಡ ಚರ್ಚ್ ಅದು. ನಮ್ಮ ಟೌನ್ ಹಾಲ್ ಇದೆಯಲ್ಲ ಫ್ರಾನ್ಸಲ್ಲಿ, ನಮಗೆ ಪುಟ್ಟನ್ ಶೆಟ್ ಟೌನ್ ಹಾಲ್ ಇದೆಯಲ್ಲ, ಅದರದ್ದು 10 ಪಟ್ಟು ದೊಡ್ಡದು ವಿಚಾರ ಮಾಡ್ಕೊಳ್ಳಿ. ಅದೇ ಥರದ ಕಂಬಗಳು ಮುಂದೆ ಇರುವಂತಹದ್ದು, ಆ Roman empire style, Greco Roman columns ಅಂತಾರೆ, ಆ ಥರ ಕಟ್ಟಿದ್ದು ದೊಡ್ಡ ಚರ್ಚ್.
ಆ ಚರ್ಚು ಮೊದಲು ನನ್ಗೆ ಕಾಣಿಸ್ತಿಲ್ಲ ಹೆಸರು, ಹತ್ರ ನೋಡಿದೆ ಮ್ಯಾಡ್ಲಿನ್ ಚರ್ಚ್ ಅಂತ ಇತ್ತು. ಎದೆ ಗುಂಡು ಹೊಡೆದಂಗೆ ಆಗ್ಬಿಡ್ತೀರಿ ನನಗೆ, ಆಕೆ ಹೇಳಿಲ್ಲ ಅಷ್ಟೇನೆ. ಅಲ್ಲಿ ಆದಂಥ ಇತಿಹಾಸ ರೋಮಾಂಚನ ಆಗ್ಬಿಡುತ್ತೆ ನಮಗೆ. ಫ್ರೆಂಚ್ ಕ್ರಾಂತಿಯ ಮೂಲ ಅದು ಅಲ್ಲಿ. ನಿಮ್ಗೆ ಗೊತ್ತಿದೆ ಫ್ರೆಂಚ್ ರೆವಲ್ಯೂಷನ್ ಅದು ಅನಾಹುತ ಅದು. ಲೂಯಿ 16 ಏನಿದ್ದ, 16ನೇ ಲೂಯಿ ಅನ್ನೋನು ಫ್ರಾನ್ಸ್ ದೇಶದ ಕೊನೆಯ ಚಕ್ರವರ್ತಿ. ಅವನು ಕೊನೆಯ ಚಕ್ರವರ್ತಿ. ಆತ ನೋಡಿ ಮೇ 10, 1774ರೊಳಗೆ ತಾನು ಚಕ್ರವರ್ತಿ ಅಂತ ಘೋಷಣೆ ಮಾಡಿಕೊಂಡ. ಅವನಿಗೆ 20 ವರ್ಷ ವಯಸ್ಸು ಅಷ್ಟೇನೆ ಚಕ್ರವರ್ತಿಗೆ, ಸಣ್ಣ ವಯಸ್ಸಿನ ಹುಡುಗ ಚಕ್ರವರ್ತಿ ಆದ. ಚಕ್ರವರ್ತಿ ಆದರೆ ತಲೆ ತಿರುಗಿಬಿಡುತ್ತೆ ಅಂತ ಸಣ್ಣ ವಯಸ್ಸಿನ ಚಕ್ರವರ್ತಿ ಆದ್ರೆ ಇನ್ನೂ ತಿರುಗಿರ್ಬೇಕು. ಆತ ಬದಲಾವಣೆಗಳನ್ನು ತರ್ತೀನಿ ಅಂದ. ಯಾವಾಗಲೂ ಬದಲಾವಣೆ ತರಬೇಕಾದ್ರೆ ತುಂಬಾ ವಿಚಾರ ಮಾಡಬೇಕಾಗತ್ತೆ. ಏನೇನು ಬದಲಾವಣೆ ತಂದ, ಮಾಡಬೇಕು ಅಂತ ಆಸೆ ಹುಡುಗನಿಗೆ, ಅದು ಯಾವುದು ವರ್ಕ್ ಆಗಲಿಲ್ಲ. ಅಲ್ಲಿ ಫ್ರಾನ್ಸಲ್ಲಿ ಅರಿಸ್ಟಾಕ್ರಸಿ ಅಂತಿದೆ, ಅಂದ್ರೆ ತುಂಬಾ ಶ್ರೀಮಂತರು ಉಚ್ಚ ವರ್ಗ ಅಂತ ಇರ್ತದೆ. ಅವ್ರಿಗೆ ಇಷ್ಟ ಆಗ್ಲಿಲ್ಲ, ಇವನೇನೋ ಹುಡುಗ ಏನೋ ಮಾಡ್ತಾನೆ ಇವನು, ಸರಿ ಇಲ್ಲ ಇದು ಅಂತ ಅನ್ಕೊಂಡ್ರು. ಆ ಮಾತು ಹರಡೋಕ್ ಶುರು ಆಯ್ತು. ಆಗ ಅಮೇರಿಕ ಬ್ರಿಟನ್ನಿಂದ ಸ್ವಾತಂತ್ರ್ಯ ಪಡ್ಕೊಳ್ಬೇಕು ಅಂತ ಓಡಾಡ್ತಾ ಇದ್ರು. ನಿಮ್ಗೆ ಗೊತ್ತಿರಬೇಕು, ಈ ವಿಕ್ಟರಿ ಸ್ಟ್ಯಾಚ್ಯೂ ಇದೆಯಲ್ಲ, ಲಿಬರ್ಟಿ ಸ್ಟ್ಯಾಚ್ಯೂ ಇದೆಯಲ್ಲ ನ್ಯೂಯಾರ್ಕ್ ಅಲ್ಲಿ, ಅದನ್ನು ಪ್ಯಾರಿಸ್ನವ್ರು ಕಳಿಸಿದ್ದು, ಅಲ್ಲಿ ಸ್ಥಾಪನೆ ಮಾಡಿದ್ದು. ಪ್ಯಾರಿಸ್ಗೂ ಮತ್ತು ಅಮೆರಿಕಕ್ಕೂ ಬಹಳ ಹತ್ತಿರ ಸಂಬಂಧ. ಅವರು ಕೂಡ ಇಂಗ್ಲೆಂಡ್ನಿಂದ ಬಿಡುಗಡೆ ಆಗೋದಕ್ಕೆ ಅಮೆರಿಕಕ್ಕೆ ಸಹಾಯ ಮಾಡ್ತಾ ಇದ್ರು. ಈ ಹುಡುಗ ಅತಿ ಉತ್ಸಾಹದಿಂದ ಸಹಾಯ ಮಾಡಿದ. ಎಷ್ಟರ ಮಟ್ಟಿಗೆ ಸಹಾಯ ಮಾಡಿದ್ನೋ ಗೊತ್ತಿಲ್ಲ, ಫ್ರಾನ್ಸಿನ ಹಣಕಾಸಿನ ವ್ಯವಹಾರ ಏರ್ಪೇರ್ ಆಗೋಕೆ ಶುರು ಆಯ್ತು. ಎಲ್ಲ ಸಾಮಾನ್ಯ ಸಿಗಬೇಕಾದ ವಸ್ತುಗಳು ಕಾಸ್ಟ್ಲಿ ಆಗ್ಬಿಡ್ತು, ಸಿಗ್ಲಿಲ್ಲ. ಜನ ದಂಗೆ ಎದ್ಬಿಟ್ರು. ದಂಗೆ ಎದ್ಬಿಟ್ಟು ಸೆಪ್ಟೆಂಬರ್ 21, 1792ಕ್ಕೆ ಆತನನ್ನು ಬಂಧಿಸಿ ಜೈಲಲ್ಲಿ ಹಾಕ್ಬಿಟ್ರು ರಾಜನ್ನ. ಇವತ್ತಿಂದ ರಾಜ ದರ್ಬಾರ ಇಲ್ಲ, it became a French republic, ಇವತ್ತಿಂದ ಪ್ರಜಾಪ್ರಭುತ್ವ ರಾಷ್ಟ್ರ ಆಯಿತು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಅಷ್ಟಕ್ಕೆ ಬಿಡಲಿಲ್ಲ. ಇದೊಂದು ಅತ್ಯಂತ ನನಗನ್ಸುತ್ತೆ ಹೆದರಿಕೆ ಬರುವಂತ ಇತಿಹಾಸ ಅದು. ಆ ರಾಜನ್ ಜೈಲಿಗೆ ಹಾಕಿದ್ರಲ್ಲ, ವಿಚಾರಣೆ ಆಗಬೇಕು, ಅವನು ತಪ್ಪಿತಸ್ಥ ಹೌದಾ ಅಲ್ವೇ, ತಪ್ಪಿತಸ್ಥ ಆಗಿದ್ರೆ ಏನ್ ಶಿಕ್ಷೆ ಕೊಡಬೇಕು, ಎಷ್ಟು ಕೊಡಬೇಕು. 671 ಜನ ರಿಪಬ್ಲಿಕನ್ ಇಟ್ರು, ಪರೀಕ್ಷೆ ಮಾಡಿ ಅವನ್ನ ಅಂತ ಹೇಳಿ. ಎಲ್ಲರೂ ಹೋಟ್ ಹಾಕಬೇಕು, ನಿಮ್ಗೇನ್ ಅನ್ಸುತ್ತೆ ಅಂತ ಹೇಳಿ. ಎಲ್ಲರೂ ಹಾಕಿದ್ರು. ಕೆಲವರಂದ್ರು ರಾಜ ತಪ್ಪು ಮಾಡಿದಾನೆ, ಆಗ್ಲಿ ಬಿಡಿ, ತಪ್ಪಂತೂ ಮಾಡಿದಾನೆ, ನಮ್ಮ ದೇಶಕ್ಕೆ ಅನ್ಯಾಯ ಆಗಿದೆ ಅವನ ವ್ಯವಹಾರದಿಂದ, ಅದರಿಂದ ಅವನ ದೇಶ ಭ್ರಷ್ಟ ಮಾಡಿಬಿಡಿ, ಅವನ ದೇಶದಿಂದ ಹೊರಗೆ ಹಾಕ್ಬಿಡಿ, ಎಕ್ಸೈಲ್ ಅಂತ ಕೆಲವರು ಅಭಿಪ್ರಾಯ ಕೊಟ್ಟು. ಇನ್ನು ಕೆಲವೊಂದ್ರು ಹಾಗೆ ಮಾಡಬೇಡಿ, ಹೊರಗೆ ಹಾಕೋದು ಬೇಡ, ನಮ್ಮ ದೇಶದಲ್ಲಿ ಜೈಲಿಗೆ ಹಾಕ್ಬಿಡಿ ಅವನು, ಇಲ್ಲೇ ಇರಲಿ ಸಾಯೋ ತನಕ ಅಂತ ಕೆಲವರಂದ್ರು. ಇನ್ನು ಕೆಲವೊಂದ್ರು ಮಾಡಿ ತಪ್ಪಿಗೆ ಮರಣದಂಡನೇ ಸರಿ, ಎಲ್ಲ ಚರ್ಚೆ ಮಾಡಿ ಕೊನೆಗೆ ಹೋಟ್ ಹಾಕೋದಾಯ್ತಂತೆ. ಹೋಟ್ ಹಾಕಿದಾಗ ಎರಡೂ ಸಮಾನ ಬಂದ್ಬಿಡ್ತು. ಗಲ್ಲಿಗೆ ಹಾಕೋದು ಬೇಡ ಅಂತ ಒಬ್ಬ ಕೆಲವರು, ಮರಣದಂಡನೆ ಕೊಡಬೇಕು ಅನ್ನೋರು, ಎರಡೂ ಅಷ್ಟೇ ಹೋಟ್ ಬಂತು. ಒಬ್ಬ ಮನುಷ್ಯ, ಅವನ ಹೆಸರು ಫಿಲಿಪೆ ಎಗ್ಯಾಲೈಟ್ ಅಂತ, ಫಿಲಿಪೆ ಎಗ್ಯಾಲೈಟ್ ಅಂತ. ಅವನ ಆರ್ಲಿಯನ್ಸ್ ಅಂತ ಒಂದು ಪ್ರಾಂತದ ಡ್ಯೂಕ್, ಅವನು ಸರ್ದಾರ, ಅವನೊಬ್ಬ ರಿಪಬ್ಲಿಕನ್. ಅವನು ಹೋಟ್ ಹಾಕಿದ, ಅವನದೇ ಡಿಸೈಡಿಂಗ್ ಹೋಟ್ ಅದು. ಎರಡು ಈಕ್ವಲ್ ಆಗಿತ್ತಲ್ಲ, ಒಂದು ಹೋಟಿನಿಂದ ರಾಜನಿಗೆ ಮರಣದಂಡನೆ ಕೊಡಬೇಕು ಅಂತಾಯ್ತು. ನೋಡಿ ಹೇಗಿದೆ ಪರಿಸ್ಥಿತಿ ಅಂದ್ರೆ, ನನಗೆ ಇದೆಲ್ಲ ಆದಾಗ ಆ ಜಾಗದಲ್ಲಿ ನಿಂತಿದ್ವಲ್ಲ ಪಾನ್ಸ್ಬಿಡುತ್ತೆ ನನಗೆ. ಒಂದು ಹೋಟಿನಿಂದ, ಅದು ಇವನು ಸೋದರ ಸಂಬಂಧಿ, ಅವನು ದೊಡ್ಡಪ್ಪನ ಮಗ, ಅವನ ತನ್ನ ಮರಣದಂಡನೆ ಕೊಟ್ಬಿಡಿ ಅಂತ ತೀರ್ಮಾನ ಮಾಡಿದ್ರು. ಆಯ್ತು, ಒಂದು ಹೋಟ್ಲೆ ತೀರ್ಮಾನ ಆಯ್ತು ಕೊಡ್ಬೇಕು ಅಂತ. ಹಿಡ್ಕೊಂಡು ಬಂದು ಏನ್ ಮಾಡಿದ್ರು ಗೊತ್ತಾ ಸ್ನೇಹಿತರೆ? ಆ ಜಾಗ ಹೇಳಿದ್ನಲ್ಲ, ದೊಡ್ಡ ಮೈದಾನ ಇದೆ ಅಂತ, ರಸ್ತೆ ಅದು, ಅರಮನೆ ಮುಂದೆ ದೊಡ್ಡ ಜಾಗ, ಸಾವಿರಾರು ಜನ ಸೇರಿರ್ಬೇಕು, ನಿಮ್ ಕಣ್ಮುಂದೆ ಚಿತ್ರ ಬರ್ಬೇಕದು. ಸಾವಿರಾರು ಜನ ಸೇರಿದ್ದಾರೆ, ಗ್ಯುಲಟಿನ್ ಅಂತ ಹಾಕಿದ್ರು, ಗೊತ್ತಿರ, ಶಿರಚ್ಛೇದ ಮಾಡಿದ್ರು ಎಲ್ಲ ಮಂದಿ ಮುಂದೆ, ಸಾವಿರಾರು ಜನ ಪ್ರಜೆಗಳ ಮುಂದೆ ರಾಜನನ್ನು ಕರ್ಕೊಂಬಂದ್ರು. ನೀ ಏನ್ ಹೇಳ್ತೀಯ ಹೇಳು ಅಂದ್ರು. ಪಾಪ ಆತ ಹೇಳ್ದ ತಪ್ಪು ಮಾಡಿಲ್ಲ ಅಂತ ಹೇಳ್ಕೊಂಡು 38 ವರ್ಷ ಅವನಿಗೆ ಆವಾಗ. ಅವನ್ ದುರ್ದೈವ, ಅವನ್ ಇಬ್ಬರು ಮಕ್ಕಳನ್ನ ಮುಂದ್ ಕಣ್ ಮುಂದೆ ಸತ್ತು ಹೋಗಿದ್ರು ಮೊದ್ಲೇನೆ. ಅವ್ನು ಕರ್ಕೊಂಬಂದು ಸ್ಕ್ಯಾಫೋಲ್ಡಿಂಗ್ ಮಾಡ್ತಾರೆ, ಹಿಂಗ ಒಂದು ಅಟ್ಟಣೆಗೆ ಕಟ್ಟಿ ಅಲ್ಲಿ ತೂಗು ಹಾಕಿ ನಿಲ್ಲಿಸ್ತಾರೆ ಅವನ್ನ. ನಿಲ್ಲಿಸಿ ಮಾತಾಡು ಅಂದ್ರು. ಅವ್ನು ಹೇಳ್ದ, ನಾನು ತಪ್ಪು ಮಾಡಿಲ್ಲ, ಅಕಸ್ಮಾತ್ ತಪ್ಪಾಗಿದ್ರು ಕೂಡ ನನ್ನ ಉದ್ದೇಶ ಸರಿ ಇರಲಿಲ್ಲ, ತಪ್ಪಿರ್ಲಿಲ್ಲ, ನಂದು ದೇಶಕ್ಕೆ ಒಳ್ಳೇದು ಮಾಡೋದೇ ಇತ್ತು ಅಂತ ಹೇಳ್ತಾನೆ. ಆದ್ರೆ ಅವ್ರು ನಗಾರಿ ಹೊಡೆಸ್ಬಿಟ್ರು, ಮಾತು ಯಾರು ಕೇಳೋದು ಬೇಡ ಅಂತ ಹೇಳಿ. ಆ ಕಲೆ ಕತ್ತರಿಸೋದು ನೇಣು ಹಾಕಿ ತಲೆ ಸಾಯಿಸೋದಲ್ಲ ಅವನ ಮರಣದಂಡನೆ, ಶಿರಚ್ಛೇದ ಮಾಡಬೇಕು. ಅದೊಂದು ಹೀಗೆ ಅರ್ಧ ಚಂದ್ರಾಕಾರದೊಂದು ಮಣೆ ಇರ್ತದೆ, ಅಲ್ಲಿ ತಲೆ ಇಟ್ಕೊಂಡು ಕೂಡ್ಬೇಕು ಅವನು. ಮೇಲಿಂದ ಇಷ್ಟು ದೊಡ್ಡದೊಂದು ತೊಲೆ ಇದ್ದಿರ್ತಕ್ಕ, ದೊಡ್ಡ ಭಾರ ಇರ್ತದೆ, ತೊಲೆ ಇರ್ತದೆ, ಅದು ಕೆಳಗೊಂದು ಹರಿತವಾದ ಅಲಗಿಂದೊಂದು ಕಬ್ಬಣದ ಇರ್ತದೆ, ಮೇಲೆ ಟಕ್ ಅಂತ ಬಿಡ್ತಾರೆ, ಬಿದ ತಲೆ ಕತ್ತರಿಸಿ ಹೋಗ್ಬೇಕು. ಇದು ನನಗನ್ಸೋ ಮಟ್ಟಿಗೆ ಪ್ರಪಂಚದ ಇತಿಹಾಸದಲ್ಲಿ ಇದು ಒಂದೇ ಸಲ ಆದದ್ದು ಅನ್ಸುತ್ತೆ. ಒಬ್ಬ ಚಕ್ರವರ್ತಿಯನ್ನ ಬಹಿರಂಗವಾಗಿ ಅವನ ಪ್ರಜೆಗಳ ಮುಂದೆ ತೆರೆಚ್ಛೇದ ಮಾಡಿಕೊಂಡದ್ದು ಇದು ಒಂದು. ಆಮೇಲೆ ನನಗನ್ಸಿದ್ದು ಸದ್ದಾಂ ಹುಸೇನ್ ನೇಣು ಹಾಕಿದ್ದು ಆಮೇಲೆ ಆದದ್ದು. ಆದ್ರೆ ಶಿರಚ್ಛೇದ ಮಾಡೋದು ಇದೆಯಲ್ಲ, ಅದು ದಾಖಲೆ ಮಾಡ್ತಾರ್ರಿ, ನೆನೆಸ್ಕೊಂಡ್ರೆ ಒಂಥರ ಹೆದರಿಕೆ ಆಗುತ್ತೆ. ಅದು ಬಿಟ್ಟಾಗ ಒಂದೇ ಸಲ ಸರಿಯಾಗಿ ಬೀಳಲಿಲ್ಲ ಅಂತೆ. ಅದು ಒಂದೇ ಸಲ ಬಿದ್ದಿದ್ರೆ ಮುಕ್ತಿಯಾಗಿ ಹೋಗ್ತಿತ್ತು ಪ್ರಾಣಿಗೆ. ಆ ಒಂದೇ ಸಲ ಬೀಳಕ್ ಕತ್ತರಿಸಲಿಲ್ಲ ಅವನು, ಸ್ಪೈನಲ್ ಕಾರ್ಡ್ ಕತ್ತರಿಸ್ತು, ಆದ್ರೆ ಪ್ರಾಣ ಹೋಗ್ಲಿಲ್ಲ. ಓ ಅಂತ ಕಿರಿಚ್ಕೋತಾ ಇದ್ದಾನ ಅವನು. ಮತ್ತೊಮ್ಮೆ ಎತ್ತಿ ಮತ್ತೊಮ್ಮೆ ಹಾಕಿದ್ರು. ಅವನ ತಲೆ ಕತ್ತರಿಸಿದ ಮೇಲೆ ಶಿರಚ್ಛೇದ ಮಾಡಿ ಮೆರವಣಿಗೆ ತಗೊಂಡು ಹೋದ್ರು. ಯಾವ ರಸ್ತೆಯಲ್ಲಿ ನಡ್ಕೊಂಡು ಹೋಗಿದ್ವಲ್ಲ ಆ ರಸ್ತೆಯಲ್ಲಿ ಕರ್ಕೊಂಡು ಹೋಗಿ ಮ್ಯಾಡ್ಲಿನ್ ಚರ್ಚಿಗೆ ತಗೊಂಡು ಹೋದ್ರು. ಹೇಗೆ ತಗೊಂಡು ಹೋದ್ರು ಅಂತ ಬರೀತಾರೆ. ಅವನ ಎರಡು ಕಾಲುಗಳ ನಡುವೆ ಅವನ ತಲೆಯನ್ನಿಟ್ರು. ಸರ್ವಿಸ್ ಅನ್ ಮಾಡ್ತಾರೆ ನಮ್ಮಲ್ಲಿ, ಧಾರ್ಮಿಕ ಕ್ರಿಯೆಗಳನ್ನು ಹೇಗೆ ಮಾಡ್ತೀವಿ, ಶಾರ್ಟ್ ಸರ್ವಿಸ್ ಅನ್ ಮಾಡ್ತಾರೆ. ಅಲ್ಲಿ 10 ನಿಮಿಷದಲ್ಲಿ ಒಂದು ಸರ್ವಿಸ್ ಮಾಡಿ ಮುಗಿಸ್ಬಿಟ್ರು ಚರ್ಚಲ್ಲಿ. ಮಾಡಿ ಮುಗಿಸಿ ಅವರದೇ ಒಂದು ಸೆಮೆಟ್ರಿ ಇದೆ, ಸ್ಮಶಾನ ಇದೆ, ಅಲ್ಲಿ ಅನಾಮಿಕನಾಗಿ ಒಂದು ಕಲ್ಲು ಕೂಡ ಅವನ ಹೆಸರಲ್ಲಿ ಹಾಕದೇನೆ ಅವನು ಸಮಾಧಿ ಮಾಡಿ ಮುಗಿಸಿದ್ರು.
ತಮಾಷೆ ಏನ್ ಗೊತ್ತಾ, ಆ ಫಿಲಿಪೆ ಎಗಲೈಟ್ ಅಂತ ಏನಿದ್ನಲ್ಲ, ಇವನ ವಿರುದ್ಧವಾಗಿ ಸಾಕ್ಷಿ ಕೊಟ್ಟು ಇವನ್ ಗಲ್ಲಿಗೆ ಹಾಕಬೇಕು ಅಂತ ಏನ್ ಕೊಟ್ಟ, ಅವನಿಗೂ ಅದೇ ರಿಪಬ್ಲಿಕನ್ಸ್ 10 ತಿಂಗಳ ನಂತರ ಅದೇ ಗೆಲೋಟಿನಲ್ಲಿ ಕೊಂದ್ರು. ಒಟ್ಟು ಏನೇ ಆಗ್ಲಿ, 1000 ವರ್ಷದ ಚಕ್ರವರ್ತಿ ಪರಂಪರೆ ಇತ್ತಲ್ಲ, ಅಲ್ಲಿಗೆ ನಿಂತೋಯ್ತು. ಅವನು ಗಲ್ಲಿಗೆ ಹಾಕಿದ್ದು 21 ಜನವರಿ 1793. 38 ವರ್ಷದ ಚಕ್ರವರ್ತಿನ ಲೂಯಿ the 16 ಗೆಲೋಟಿನ್ ತಲೆ ಕತ್ತರಿಸಿ ಹಾಕಿದ್ರು. ಮುಂದೆ ಫ್ರಾನ್ಸ್ ಅಲ್ಲಿ ಚಕ್ರವರ್ತಿ ಪರಂಪರೆ ಬರಲಿಲ್ಲ, ಅದು ಕೊನೆಯದು. 1000 ವರ್ಷ ಪರಂಪರೆ ಇತ್ತು. ಫ್ರಾನ್ಸ್ ದೇಶ ತನ್ನ ಕಲೆಗಾಗಿ, ಶಿಲ್ಪಕಲೆಗಾಗಿ, ಚಿತ್ರಕಲೆಗಾಗಿ, ನಾಟ್ಯಕ್ಕಾಗಿ, ಹಾಡಿಗಾಗಿ, ಬರಹಕ್ಕಾಗಿ ಬಹಳ ಪ್ರಸಿದ್ಧವಾದಂತಹದ್ದು. 1000 ವರ್ಷ ಚಕ್ರವರ್ತಿಗಳು ಸಾಕಷ್ಟು ಪೋಷಣೆ ಮಾಡ್ಕೊಂಡ್ ಬಂದಿದ್ರು. ನೀವು ಪ್ಯಾರಿಸ್ಗೆ ಹೋದ್ರೆ ಉಳಿದೇನ್ ಮಿಸ್ ಮಾಡ್ಕೊಂಡ್ರು ಅಡ್ಡಿ ಇಲ್ಲ, ಲೂವ್ರ್ ಅಂತಿದೆ, ಲೂವ್ರ್ ಅಂತ ಮ್ಯೂಸಿಯಂ, ಅದನ್ನು ತಪ್ಪಿಸ್ಕೋಬಾರ್ದು. ನೋಡೋಕೆ ಸುಮಾರು ಒಂದು 15 ದಿವಸ ಆದ್ರೂ ಬೇಕು ನಿಮಗೆ ಅದು ನೋಡೋದಾದ್ರೆ, ಕನಿಷ್ಠ ಅಷ್ಟು ದೊಡ್ಡದಿದೆ. ಒಂದೊಂದು ಖಾನೆ ನಮಗೆ ಸಾಕಾಗೋಯ್ತು ಒಂದು ದಿವಸದಲ್ಲಿ, ನೋಡಕ್ ಆಗೋದೇ ಇಲ್ಲ ಅದು. ನೀವು ಹೋದ್ರೆ ಲಿಯೋನಾರ್ಡೋ ಡಾ ವಿನ್ಸಿ ಚಿತ್ರ ಬರೆದದ್ದು, ಅಲ್ಲಿ ಬರೆದಂತ ಮೈಕೆಲ್ ಆಂಜೆಲೋನ್ ಚಿತ್ರ, ಅವನ ಶಿಲ್ಪಗಳು ರಾಶಿ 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 ಇಟ್ಟಿದ್ದಾರೆ. ಅವ್ರು ಬರೀತಾರೆ, ಇದೆಲ್ಲ ಪ್ರೋತ್ಸಾಹ ಸಿಕ್ಕದು ಆಗಿನ ಕಾಲದ ರಾಜ ಪರಂಪರೆಯಿಂದ ಅಂತ. ಅಂದ್ರೆ ಎಷ್ಟು ವೈಭವ, ನೀವು ನಿಮ್ ನಂಬಲಿಕ್ಕಿಲ್ಲ ಸ್ನೇಹಿತರೆ. ಅಲ್ಲಿ ಪೇಂಟಿಂಗ್ಸ್ ಇದಾವೆ, ಆಯಿಲ್ ಪೇಂಟಿಂಗ್ಸು. ಯಾವ ಸೈಜ್ ಅದು? ನಾವು ಸಣ್ಣ ಸಣ್ಣದು 3x4 ಮಾಡ್ಬೇಕಂದ್ರೆ 3 ತಿಂಗಳು ಬೇಕು ಅಂತಾರೆ. ದೊಡ್ಡ ದೊಡ್ಡದು ಸುಮಾರು 40 ಅಡಿ 20 ಅಡಿ ಎತ್ತರ ಗೋಡೆಗುಂಟ ಪೇಂಟಿಂಗ್ಸ್, ಆಯಿಲ್ ಪೇಂಟಿಂಗ್ಸ್. ಬಿಡಿ ಕಾರ್ಪೆಟ್ಸ್ ಹೆಣಿಬೇಕಲ್ಲ ಅದನ್ನ. ಇಡೀ ಚಿತ್ರಗಳು ನೋಡಿದ್ರೆ ಕಾರ್ಪೆಟ್ ಅನ್ಸಲ್ಲ, ಬಣ್ಣ ಅನ್ಸತ್ತೆ, ಅಷ್ಟು ಚಂದ ಮಾಡಿದ್ದಾರೆ. ಇಡೀ ಗೋಡೆ ಗುಂಟ 40 ಅಡಿ 20 ಅಡಿ ಆ ಥರದ್ದು ಮಾಡಿದ್ದಾರೆ. ಇದೆಲ್ಲ ಕಲಾಂ ಪರಂಪರೆಗೆ ಒಂದು ಉತ್ಸಾಹನ ಕೊಟ್ಟಂತ ಒಂದು ಪರಂಪರೆ ಹೋಯ್ತು ಕಣ್ಮುಂದೆ. ಅಂದ್ರೆ ಅದು ತಪ್ಪು ಮಾಡಿದ್ರು ಶಿಕ್ಷೆ ಆಯಿತು, ಆ ಮಾತು ಬೇರೆ, ಆದ್ರೆ ಒಂದು ಪರಂಪರೆ ಹೋಯ್ತಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ನನಗನ್ಸುತ್ತೆ, ಕೆಲವು ಸಂಸ್ಥೆಗಳು ಹಾಗೋಗ್ಬಿಡ್ತವೆ, ರಾಜ ಪರಂಪರೆಗಳು ಹೋಗ್ತವೆ, ಸಂಸ್ಥೆಗಳಿಗೂ ಹಾಗಾಗಿಲ್ಲ ಸ್ವಾಮಿ. ಯಾವ್ಯಾವುದೋ ಸಂಸ್ಥೆಗಳು ಎಷ್ಟು ಉಚ್ಛ್ರಾಯ ಸ್ಥಿತಿಗೆ ಹೋದದ್ದು ಮುಂದೆ ಪತ್ತೆನೇ ಇಲ್ಲ, ಸಂಸ್ಥೆಗಳು ಹೆಸರೇ ಇಲ್ಲ ಅವು. ಅದ್ಯಾಕೆ ನಾನು ಕಾಲೇಜಲ್ಲಿ ಪ್ರಾಂಶುಪಾಲ ಆಗಿದ್ದಾಗ ಒಂದು ಸ್ಕೂಲ್ ನೋಡೋಕೆ ಹೋಗಿದ್ದೆ ನಾನು. ಶ್ರೀ ಪೆರಂಬದೂರ್ ಅಂತಿದೆಯಲ್ಲ ತಮಿಳುನಾಡು ಹೋಗಿ ದಾರಿಯಲ್ಲಿ, ಅಲ್ಲಿ ಒಳಗಡೆ ಒಂದು ತ್ರಿವೇಣಿ ಅಕಾಡೆಮಿ ಅಂತ ಇತ್ತು. ನಾನು ಮೇಷ್ಟ್ರ ಆದ್ರಿಂದ ಹೇಳ್ಬಿಡ್ಬೇಕಿದನ್ನ. ನಾನು ಕಾಲೇಜ್ ಪ್ರಿನ್ಸಿಪಲ್, ಸ್ಕೂಲ್ ಸಂಬಂಧ ಇಲ್ಲ ನನಗೆ ಅವಾಗ. ಆದ್ರೆ ಅದ್ರ ಬಗ್ಗೆ ಎಷ್ಟು ಕೇಳಿದ್ದೆ ಅಂದ್ರೆ ತ್ರಿವೇಣಿ ಅಕಾಡೆಮಿ ಬಗ್ಗೆ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿದ್ದಾರೆ ಆಗಿನ ಕಾಲಕ್ಕೆ. I am talking of 70s, 78, 79 ಹೊತ್ತಿಗೆ 120 ಕೋಟಿ ರೂಪಾಯಿ, ಆಗಿನ ಕಾಲ 120 ಕೋಟಿ, 120 ಕೋಟಿ ರೂಪಾಯಿ ಶಾಲೆ ಕಟ್ಟಿದ್ದಾರೆ ಅಂತ ನಮ್ಗೆ ಆಶ್ಚರ್ಯ. ನಮ್ಮ ಕಾಲೇಜ್ ಕಟ್ಟಕ್ಕೆ 1 ಕೋಟಿ ಬೇಕಾಗ್ತಿರ್ಲಿಲ್ಲ ಅವಾಗ. ಅಂತದ್ರೊಳಗೆ 120 ಕೋಟಿ ಹಾಕಿ ಶಾಲೆ ಕಟ್ಟಿದ್ದಾರೆ ನೋಡಬೇಕು ಅಂತ ಹೋದೆ ನಾನು. ನಂಬ್ತೀರಾ ಸ್ವಾಮಿ, ಅದು ನೋಡಿದ್ರೆ ಒಂದು ಟೌನ್ಶಿಪ್ ಇದ್ದಂಗಿತ್ತು. ಆದ್ರೆ ಇವತ್ತು ಯಾರೂ ಇಲ್ಲ ಅಲ್ಲಿ.
ಯಾರ್ಯಾರೂ ಇಲ್ಲ, ಹೋಗೋಕ್ ಸಾಧ್ಯ ಇಲ್ಲ. ಎಷ್ಟೋ ಜನ ರಿವೈವ್ ಮಾಡಬೇಕು ಅಂತ ನೋಡಿದ್ರು, ಆಗ್ಲಿಲ್ಲ, ಮುಚ್ಚೋಯ್ತು. ಅವ್ರ ಅಡಿಗೆ ಪಾತ್ರೆ ಸಾಮಾನು ಕೂಡ ಮಾರ್ಕೊಂಡು ಹೋಗ್ಬಿಟ್ರು. ಯಾಕೆ? ಎಂಥ ಉಚ್ಚ ಸ್ಥಿತಿಗೆ ಬಂದಂಥದ್ದು, ಅಡ್ಮಿಷನ್ ಸಿಗೋ ಸಾಧ್ಯ ಇಲ್ಲ ಅಲ್ಲಿ ಅಂತ ಅನ್ನೋ ಮಟ್ಟಕ್ಕೆ ಬಂದಂಥ ಸಂಸ್ಥೆ ಟಕ್ಕಂತ ಹೋಗ್ಬಿಡ್ತು. ಕಾರ್ಪೊರೇಟ್ಸ್ ಹಂಗೆ ಆಗ್ತಾ ಇದೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ಸ್ ಪತ್ತೆ ಇಲ್ಲ ಈಗ. ಅಂದ್ರೆ ಸಂಸ್ಥೆಗಳಾಗಲಿ, ರಾಜ ಪರಂಪರೆಗಳಾಗಲಿ, ವ್ಯಕ್ತಿಗಳಾಗಲಿ ಹಾಗೆ ಆಗ್ತದೆ. ನಮ್ಮ ಜೀವನನೇ ಗಮನಿಸ್ಕೊಳ್ಳಿ. ಹುಡುಗರಾಗಿದ್ದಾಗ ಉತ್ಸಾಹದಿಂದ ಶಾಲೆಗೆ ಹೋಗ್ತೀವಿ, ಒಂದು ಕೆಲಸ ಸಿಗತ್ತೆ, ನೌಕರಿ ಸಿಗ್ತದೆ, ಒಳ್ಳೆ ಸಿಗ್ತದೆ, ಪ್ರಮೋಷನ್ ಆಯ್ತು, ಏನು ಖುಷಿ, ಏನು ಖುಷಿ ಖುಷಿ. ಮೊದಲೇ ಸಲ ಸ್ಕೂಟರ್ ತಗೊಂಡಾಗ ನೀಲ್ ಆರ್ಮ್ಸ್ಟ್ರಾಂಗೂ ಆಗಿರ್ಲಿಕ್ಕಿಲ್ಲ, ಅಷ್ಟು ಖುಷಿ ನಮಗಾಗಿರುತ್ತೆ. ಸ್ವಲ್ಪ ದಿವಸಕ್ಕೆ ಸ್ಕೂಟರ್ ಬೇಜಾರಾಗಿ ಕಾರ್ ಬೇಕು ಅನ್ಸುತ್ತೆ, ಅದಕ್ಕಿಂತ ಒಳ್ಳೆ ಕಾರ್ ಬೇಕು ಅನ್ಸುತ್ತೆ. ಉಚ್ಛ್ರಾಯ ಸ್ಥಿತಿ ಬಂದಾಗ ಎಷ್ಟು ಬೇಗ ಆಯ್ತು ಅನ್ಸುತ್ತೆ. ಈಗ ನಮ್ಮಲ್ಲಿ ಸಾಕಷ್ಟು ಜನಕ್ಕೆ ರಿಟೈರ್ ಆದ್ಮೇಲೆ ಅನ್ಸುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿತ್ತಲ್ಲ ಅವಾಗ. ಅಂದ್ರೆ ಏನರ್ಥ ಅಂದ್ರೆ ನಮ್ಮ ಜೀವನದಲ್ಲಿ ಕೂಡ ಒಂದು ಉಚ್ಛ್ರಾಯ ಕಾಲ ಅಂತ ಬರ್ತದೆ, ಅದಾದ್ಮೇಲೆ ನಿಂತ್ಕೊಳ್ಳುತ್ತೆ, ನಿಧಾನ ಕಮ್ಮಿ ಆಗ್ತದೆ. ಅಂದ್ರೆ ನಮ್ಮ ಜೀವನದಲ್ಲೂ ಉತ್ಸರ್ಪಣ ಅವಸರ್ಪಣ ಆಗ್ತದೆ. ಅಂದ್ರೆ ವ್ಯಕ್ತಿ, ಸಂಸ್ಥೆಗಳು, ರಾಜ ಪರಂಪರೆಗಳು ಎಲ್ಲದರಲ್ಲೂ ಕೂಡ ಏರುವಿಕೆ ಇಳಿಯುವಿಕೆ ಇರುವಂತಹದ್ದೇ ಇದು. ಅದಕ್ಕೆ ನಮ್ಮ ಬೇಂದ್ರೆ ಬರಿತಾ ಇದ್ರು, ರಾಜ್ಯಗಳು ಮುಳುಗುವವು, ರಾಜ್ಯಗಳು ಏಳುವವು ಅವರವರ ಸರದಿಯಂತೆ ಅಂತ. ಎಷ್ಟು ಚಂದ ಅದು. ರಾಜ್ಯಗಳು ಏಳ್ತವೆ ಇಳಿತವೆ. ಗುಂಡಪ್ಪನವ್ರು ಹೇಳ್ತಾರೆ, ಜಾನಪದಗಳು ರಾಜ್ಯಗಳು ಹೇಳ್ತಾರೆ, ತೆರಪನರಿಯದೆ ಹರಿಯ ಕಾಲ ಪ್ರವಾಹದಲ್ಲಿ ಪುರುಷ ರಚಿತಗಳೇನಿತು ತೇಲಿ ಹೋಗಿಹವು. ತೆರಪೆಯಿಲ್ಲದೆ ಹರಿವ ಕಾಲ ಪ್ರವಾಹದಲ್ಲಿ ಪುರುಷ ರಚಿತಗಳೇನಿತು ತೇಲಿ ಹೋಗಿಹವು. ಪುರರಾಷ್ಟ್ರ ದುರ್ಗಗಳು ಮತನೀತಿ ಯುಕ್ತಿಗಳು ಪುರುಷತನ ನಿಂತಿಹುದು ಮಂಕುತಿಮ್ಮ. ಕಡೆ ಸಾಲು ಬಹಳ ಮುಖ್ಯ ಗುಂಡಪ್ಪನವ್ರದ್ದು. ಹರ್ಕೊಂಡು ಹೋಗ್ತಿದೆಯಲ್ಲ ಕಾಲ ಪ್ರವಾಹ, ಕೊಚ್ಕೊಂಡು ಹೋಗ್ತಾ ಇದೆ, ಅದರೊಳಗೆ ಪುರುಷ ರಚಿತಗಳೇನಿತು ಅಂದ್ರೆ ಯಾವುದೋ ಒಂದು ಚೈತನ್ಯದಿಂದ ಕಟ್ಟಿದಂತಹ ಸಂಸ್ಥೆಗಳು ಯಾವುದು ಉಳ್ಕೊಂಡಿಲ್ಲ, ತೇಲಿ ಹೋಗಿವು. ಪುರರಾಷ್ಟ್ರ ದುರ್ಗಗಳು ಮತನೀತಿ ಯುಕ್ತಿಗಳು, ಆದರೆ ಪುರುಷತನ ನಿಂತಿಹುದು ಮಂಕುತಿಮ್ಮ. ಆ ಪುರುಷತನ ನಿಂತಿಹುದರಿಂದ ಮತ್ತೊಂದು ಸೃಷ್ಟಿ ಆಗ್ತದೆ, ಮತ್ತೊಂದು ಉತ್ಸರ್ಗಕ್ಕೆ ಹೋಗ್ತದೆ. ಆ ರೀತಿ ಆಗಿರುವಂತಹದ್ದು ಇಲ್ಲಿ ನಮ್ಮ ಜೈನ ಧರ್ಮದಲ್ಲಿ ಬಹಳ ಚೆನ್ನಾಗಿ ಗುರುತಿಸ್ತಾರೆ.